ಎಲ್ಲಿ, ಏನು, ಯಾವಾಗ ಎಂದು ನೈಜ ಸುದ್ದಿಗಳ ಅನಾವರಣ ನಿಮ್ಮ Digital News ಕನ್ನಡದಲ್ಲಿ ಮಾತ್ರ.
ರೈತರ ಹೆಸರಲ್ಲಿ ಮೋಸ ಮಾಡೋದು, ಯುವಕರ ಹೆಸರಲ್ಲಿ ಒಂದು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಉದ್ಯೋಗವನ್ನು ಉತ್ಪತ್ತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಆ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಬಂದಿದ್ದಾರೆ. ಈ ವೇದಿಕೆಯಲ್ಲಿರ್ತಕ್ಕಂಥ ಜನರ ಪರವಾಗಿ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಬೋಲೋ ಕಾಂಗ್ರೆಸ್ ಪಾರ್ಟಿ ಕೋ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕೋ, ಸಿದ್ದರಾಮಯ್ಯ ಸಾಹೇಬರಿಗೆ. ಸಿದ್ದರಾಮಯ್ಯ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಿಂದ ಬಂದಿರತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರೇ, ಕಾರ್ಯಕರ್ತರೇ.
ಈಗ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು, ಹಿರಿಯರಾಗಿರ್ತಕ್ಕಂಥ ಕೆ ಪಿ ಬಚ್ಚೇಗೌಡರು ಅವರಿಗೆ ಮಾತನಾಡಬೇಕಂತ ಕೇಳ್ಕೊಳ್ತೇನೆ. ಎಲ್ಲರಿಗೂ ನಮಸ್ಕಾರ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯ ಪರವಾಗಿ ಮತಯಾಚನೆ ಮಾಡಿ ಮಾಡಲು ಬಂದಿರ ಬಂದಿರುವಂತಹ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಕೃಷ್ಣ ಬೈರೇಗೌಡ, ಜಿಲ್ಲಾ ಸುಧಾಕರ್ ಅವರೇ, ಕಂದಾಯ ಮಂತ್ರಿಗಳಾದಂಥ ಕೃಷ್ಣ ಬೈರೇಗೌಡರವರೇ, ನಜೀರ್ ಅಹಮದ್ ಅವರೇ, ನಮ್ಮೆಲ್ಲರ ಕಣ್ಮಣಿ, ಯುವಕರ ಕಣ್ಮಣಿ, ಕ್ಷೇತ್ರದ ಅಭ್ಯರ್ಥಿಯಾದಂಥ ಶಾಸಕರಾದಂಥ ನನ್ನ ಯುವ ಮಿತ್ರ ಪ್ರದೀಪ್ ಈಶ್ವರ್ ಅವರೇ, ಈ ದಿನ ಚಿಕ್ಕಬಳ್ಳಾಪುರದ ಇತಿಹಾಸದಲ್ಲೇ ಸುವರ್ಣಾಕ್ಷರದಲ್ಲಿ ಬರೆದಿರಬೇಕಂತ ಒಂದು ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ.
ಪಕ್ಷಕ್ಕೆ ಸೇರ್ಪಡೆಯಾಗಿ ನಿಷ್ಠೆಯಿಂದ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಶತಾಯ ಗತಾಯ ಅತ್ಯಧಿಕ ಬಹುಮತಗಳಿಂದ ನಮ್ಮ ರಕ್ಷಾರಾಮಯ್ಯನವರನ್ನು ನಾವು ಗೆಲ್ಲಿಸಿಕೊಡ್ಬೇಕಾಗ್ತದೆ. ಇವತ್ತು ಈ ಕ್ಷೇತ್ರದಲ್ಲಿ ಒಂದು ಟ್ರಂಪ್ ಕಾರ್ಡ್ ಉಪಯೋಗಿಸ್ತಾ ಇದ್ದಾರೆ, ಒಕ್ಕಲಿಗರು ಬಲಿಜಿಗರು ಅಂತ. ಮೊನ್ನೆ ಸುಧಾಕರ್ ಅವರೇ, ನಾನು ಕೇಳ್ತೇನೆ, ಸನ್ಮಾನ್ಯ ಕುಮಾರಸ್ವಾಮಿ ಅವ್ರನ್ನ ನೀವು ಇಳಿಸ್ತಾರಲ್ಲ, ಹೇಳಲಿಕ್ಕೆ ಇಷ್ಟಪಡ್ತೇನೆ. ದೇವರಾಜ ಅರಸು ನಂತರ ಕರ್ನಾಟಕ ಕಟ್ಟಂತ ಧೀಮಂತ ಮುಖ್ಯಮಂತ್ರಿಗಳು ಆದಂತ ಸನ್ಮಾನ್ಯ ಸಿದ್ದರಾಮಯ್ಯ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವ್ರ ನೇತೃತ್ವದಲ್ಲಿ ಒಂದು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜನ ನೆಮ್ಮದಿ.
ಕ್ರಮ ಸಂಖ್ಯೆ ಎಷ್ಟು? ಕ್ರಮ ಸಂಖ್ಯೆ ಎಷ್ಟು? ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್. ಯಾವ ಅಭಿವೃದ್ಧಿ ನೀವು ಮಾಡಿದ್ದು? ಇವತ್ತು ನಿಮ್ ಜೊತೆ ಕಾಂಗ್ರೆಸ್ ಸರ್ಕಾರ ಇದೆ, ಸಿದ್ದರಾಮಯ್ಯ ಸಾಹೇಬ್ರಿದ್ದಾರೆ. ನನ್ನಂತ ಅಹಿಂದ ಹುಡುಗರಿಗೆ ಸಿದ್ದರಾಮಯ್ಯ ಸಾಹೇಬ್ರ ಫ್ಯೂಚರ್. ಜೈ ಕಾಂಗ್ರೆಸ್. ಸಾಹೇಬ್ರಿಗೆ, ನಜೀರ್ ಅಹಮದ್ ಸಾಹೇಬ್ರಿಗೆ, ಜಮೀರ್ ಅಹಮದ್ ಸಾಹೇಬ್ರಿಗೆ, ಎಂ ಸಿ ಸುಧಾಕರ್ ಸಾಹೇಬ್ರಿಗೆ, ನಜೀರ್ ಅಹಮದ್ ಸಾಹೇಬ್ರಿಗೆ, ನಜೀರ್ ಅಹಮದ್ ಸಾಹೇಬ್ರಿಗೆ.
ಗುಂಡು ಸಭಾ ಆ ಗಾಡಿ ಬಂದ್ರೆ ಮುಂದಕ್ಕೆ ಮುಂದಕ್ಕೆ ಬಿಡ.
ದೃಷ್ಟಿಯಿಂದ ತಾವೆಲ್ಲ ಕೂಡ ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಹಸ್ತದ ಗುರುತಿಗೆ ತಾವೆಲ್ಲ ಕೂಡ ಮತವನ್ನು ಕೊಡಬೇಕು. ತಾವಷ್ಟೇ ಅಲ್ಲ, ತಮ್ಮ ಬಂಧುಗಳಿಗೆ ಹೇಳ್ಬೇಕು, ತಮ್ಮ ಹಿತೈಷಿಗಳಿಗೆ ಹೇಳ್ಬೇಕು, ತಮ್ಮ ಸ್ನೇಹಿತರಿಗೆ ಹೇಳ್ಬೇಕು, ತಮ್ಮ ಹಳ್ಳಿ ಸಂವಿಧಾನದಲ್ಲಿ ಹೇಳಿರ್ತಕ್ಕಂಥ ವಿಚಾರಗಳು ಏನಿದ್ದಾವೆ ಅದಕ್ಕೆ ಅನುಗುಣವಾಗಿ ಇವತ್ತು ಕಾಂಗ್ರೆಸ್ಸಿನ ಸಿದ್ಧಾಂತ, ಕಾಂಗ್ರೆಸ್ಸಿನ ಸರ್ಕಾರಗಳು ನಿರಂತರವಾಗಿ ಕಾರ್ಯಕ್ರಮಗಳನ್ನ, ಕಾನೂನುಗಳನ್ನ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಜಾರಿಗೆ ತೆಗೆದುಕೊಂಡು ಬರ್ತಾ ಇದ್ದಾರೆ.
Hello check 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 hello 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 check.
ಹಾಗಾಗಿ ನಿಮ್ಮೆಲ್ಲರ ಬೆಂಬಲ, ರೈತರ ಹಿತದೃಷ್ಟಿ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ಇನ್ನ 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 ಮುಂದಕ್ಕೆ ಇನ್ನ ಮುಂದೆ ಪಾಪ driver.
ನಮಸ್ಕಾರ.
Hello check check.
ದಯವಿಟ್ಟು ದಯವಿಟ್ಟು ಸ್ವಲ್ಪ ಎಲ್ಲ ಹಿಂದೆ ಬಂದಿರೋರು ಮುಂದೆ ಬರಬೇಕು.
Hello hello check.
ಒಂದೇ ನಿಮಿಷದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಮಾತಾಡ್ತಾರೆ. ದಯವಿಟ್ಟು ಹಿಂದೆ ಬಂದಿರೋರು ಮುಂದೆ ಬರ್ಬೇಕಿಲ್ಲಿ.
Hello check check hello.
ದಯವಿಟ್ಟು.
ನಿಲ್ಸಿ, ಇನ್ ಸ್ವಲ್ಪ ಮುಂದಕ್ಕೆ, ಇನ್ ಸ್ವಲ್ಪ ಸಿನ, ಇನ್ ಸ್ವಲ್ಪ ಮುಂದಕ್ಕೆ ಕಳ್ಸ್ಬಿಡ್ರಿ ಜನ.